ಹೃತ್ಪೂರ್ವಕ ಅಭಿನಂದನೆಗಳು. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್, ಶ್ರೀ ಪ್ರಕಾಶ್ನಾಥ್ ಸ್ವಾಮೀಜಿ, ನಿಪ್ಪಾಣಿಯಿಂದ ಬಂದ ಪ್ರಸಿದ್ಧ ರತ್ನಶಾಸ್ತ್ರಜ್ಞ ಮತ್ತು ಸಮಾಜ ಸೇವಕ ಎ ಎಚ್ ಮೋತಿವಾಲಾ ಅವರಿಗೆ ಶುಭ ಹಸ್ತಗಳಿಗೆ ಪ್ರಸಿದ್ಧ ಸುದ್ದಿವಾಹಿನಿ ಗ್ಯಾರಂಟಿ ನ್ಯೂಸ್ ಪ್ರತಿಷ್ಠಿತ ಕರ್ನಾಟಕ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಿತು. ಬೆಂಗಳೂರಿನ ತಾಜ್ ವೆಸ್ಟ್ ಹೋಟೆಲ್ನಲ್ಲಿ ನಡೆದ ಸಮಾರಂಭದಲ್ಲಿ ಎ ಎಚ್ ಮೋತಿವಾಲಾ ಅವರನ್ನು ಕರ್ನಾಟಕ ಐಕಾನ್ ಎಂದು ಗೌರವಿಸಲಾಯಿತು. ಅದೇ ರೀತಿ ಅವರಿಗೆ ಗಣ್ಯರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಗಣ್ಯರು ಮತ್ತು ಚಲನಚಿತ್ರೋದ್ಯಮದ ಪ್ರಸಿದ್ಧ ನಾಯಕರು ಮತ್ತು ನಾಯಕಿಯರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರತ್ನಶಾಸ್ತ್ರಜ್ಞ ಮತ್ತು ಸಮಾಜ ಸೇವಕ ಎ ಎಚ್ ಮೋತಿವಾಲಾ ಅವರು ರತ್ನಗಳ ವಿಜ್ಞಾನದ ಮೂಲಕ ಮಾಡಿದ ಕೆಲಸ ಮತ್ತು ಅವರ ಸಾಮಾಜಿಕ ಕಾರ್ಯವನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಗ್ಯಾರಂಟಿ ನ್ಯೂಸ್ನ ಸಂಪಾದಕಿ ರಾಧಾ ಹಿರೇಗೌಡರವರು ವಿಶೇಷ ನಾಮನಿರ್ದೇಶನವನ್ನು ಘೋಷಿಸಿ ಈ ಪ್ರಶಸ್ತಿಯನ್ನು ಘೋಷಣೆ ಮಾಡಿದರು. ಪ್ರಶಸ್ತಿ ಪ್ರದಾನ ಸಮಾರಂಭವು ಗಣ್ಯರ ಸಮ್ಮುಖದಲ್ಲಿ ನಡೆಯಿತು. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಪಡೆದ ರತ್ನಶಾಸ್ತ್ರಿ ಎ ಎಚ್ ಮೋತಿವಾಲಾ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.